ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಿನ್ನೆಗಿಂತ ವಾಯ್ಸ್ ಇವತ್ತು ಸ್ವಲ್ಪ ಬೆಟರ್ ಆಗಿದೆ ಆಯಿತಾ. ನಿನ್ನೆ ಅಂತೂ ಏನೂ ಕೂಡ್ತಿರ್ಲಿಲ್ಲ, ಕಂಪ್ಲೀಟ್ ಬಾಯಲ್ಲೇ ಉಸಿರಾಡ್ತಿದ್ದೆ. ನನ್ನ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ನಾನು, ಅಂದರೆ ಆ ವ್ಲಾಗ್ ನಾನು ಶೂಟ್ ಮಾಡಿದ್ದು ಶುಕ್ರವಾರ, ನಿನ್ನೆ ಅದನ್ನು ಅಪ್ಲೋಡ್ ಮಾಡಿದ್ದು ಶನಿವಾರ. ಶುಕ್ರವಾರ ಮಧ್ಯಾಹ್ನ ಆಗುವಾಗ ನನಗೆ ಶುರುವಾಗಿದೆ ಜೋರಾಗಲಿಕ್ಕೆ ಶೀತ, ಕೆಮ್ಮು, ಕಫ ಎಲ್ಲ. ನಿನ್ನೆ ಆಗುವಾಗ ಕಂಪ್ಲೀಟ್ ಮೂಗು ಎರಡು ಬಂದು ರಾತ್ರಿ ಎಲ್ಲ ನಿದ್ದೆ ಮಾಡಲಿಲ್ಲ ನಾನು. ಶುಕ್ರವಾರ ಕಳೆದು ಶನಿವಾರ ಬರ್ತದಲ್ಲ, ಆರಾದ್ರೆ ನಾನು ನಿದ್ದೆ ಮಾಡಲಿಲ್ಲ, ವಾಯ್ಸ್ ಕೂಡ ಬರ್ತಾ ಇರಲಿಲ್ಲ. ಬಾಯಲ್ಲೇ ಉಸಿರಾಡಿ ಉಸಿರಾಡಿ ನನಗೆ ಅಂತೂ ಬಚ್ಚಿಯೇ ಹೋಗಿತ್ತಾಯ್ತಾ, ಸಾಕು ಸಾಕಾಗಿತ್ತು. ನನಗೆ ಯಾರು ಗೊತ್ತಾ ಕೊಟ್ಟದ್ದು? ಯಾರು ಅಂತಿದ್ದ ಮಗ ನನಗೆ ಶೀತ ಕಫ ಎಲ್ಲ ಕೊಟ್ಟದ್ದು? ಯಾರು? ನೀನೇ.
ಅಲ್ಲ.
ಕಫ ನೀನೇ ಗೆಲ್ತಾ ಇದ್ದದ್ದು. ಬುಡ್ಡು ಬುಡ್ಡು.
ಮುಂದೆ.
ಅವಳ ಪರ್ಸ್ ಅವಳ ಜಿರಾಫೆಗೆ ಸಿಕ್ಕಾಕೊಂಡಿತ್ತು, ಹಾಗಾಗಿ ಈ ಅಂತ ಹೇಳಿಕೊಂಡು ಬಂದದ್ದವಳು. ಅಂತೂ ನಿನ್ನೆ ಇನ್ನು ಕೂತ್ರೆ ಆಗುದಿಲ್ಲ ಅಂತ ಹೇಳಿ ನಗರದಲ್ಲಿ, ಪುತ್ತೂರಿನ ನೆಹರು ನಗರದಲ್ಲಿ ಡಾಕ್ಟರ್ ರವಿನಾರಾಯಣ ಅಂತ ಇದ್ದಾರೆ. ನಾನು ಅಲ್ಲಿ ಒಂದು ಬ್ಲಾಗಲ್ಲಿ ನಾನು ಹೇಳಿದ್ದೆ ಇಲ್ಲಿಂದ ಮದ್ದು ತರುದು ಅಂತ. ಅಲ್ಲಿಗೆ ಹೋಗಿ ಮದ್ದು ತಂದಾಯಿತು. ಅವರ ಕೈಗುಣ ಅಂದರೆ ಕೈಗುಣ, ಬೇರೆ ಯಾವುದು ಮಾತಾಡಲಿಕ್ಕೆ ಹೋಗುದಿಲ್ಲ. ಬಟ್ ಡಾಕ್ಟರ್ ಅಂತ ಬಂದಾಗ ಅವರು ಕೊಡುವ ಮದ್ದಿನ ಜೊತೆ ಆರೋಗ್ಯದ ಒಂದು ಭರವಸೆ ಕೊಟ್ಟು ಮದ್ದು ಕೊಡ್ತಾರಲ್ಲ, ಅದು ಬೇಗ ಕಡಿಮೆ ಆಗೋದು ಅಂತ ನನ್ನ ನಂಬಿಕೆ. ಕೊಟ್ಟಾಗ ಕಡಿಮೆ ಆಗ್ತದೆ, ಏನು ತಲೆ ಬಿಸಿ ಮಾಡಬೇಡಿ ಅಂತ ಹೇಳಿದ ತಕ್ಷಣ ಸಾಕು ಒಂದು ರೋಗಿಗೆ, ಅದುವೇ ಸಮಾಧಾನ ಆಯ್ತಾ. ನೋಡಿ ರಜೆ ಹೇಗೆ ಸಾಕ್ತಾ ಉಂಟು ಅಂತ ಹೇಳಿದ್ರೆ ಹೀಗೆ, ಅವಳಿಗೆ ಅವನ ಕೈಯಲ್ಲಿರುವುದೇ ಬೇಕು, ಅವನಿಗೆ ಅವಳ ಕೈಯಲ್ಲಿರುವುದೇ ಬೇಕು, ಎಂತಾದ್ರೂ ಸಹ ಸರಿ. ಈಗ ನಾವೆಂತ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ ಉದಾಸೀನ ಆಗಿದಂತೆ ಇದರಲ್ಲಿ, ಇಲ್ಲಿ ಕೆಳಗಿರುವ ಆಟ ಸಾಮಾನಲ್ಲಿ. ನನ್ನ ಒಂದು ಬ್ಲಾಗಲ್ಲಿ ಹೇಳಿದ್ದಲ್ಲ, ಆಟ ಸಾಮಾನೆಲ್ಲ ಅಟ್ಟದಲ್ಲಿ ಉಂಟು ಅಂತ, ಅಲ್ಲಿಗೊಮ್ಮೆ ಕರ್ಕೊಂಡು ಹೋಗ್ತೇನೆ ನಿಮ್ಮನ್ನು. ಅಲ್ಲಿ ಒಂದು ಇನ್ನೂ ಒಂದಷ್ಟು ಆಟಗಳುಂಟು, ಇದನ್ನೆಲ್ಲ ಅಲ್ಲಿಟ್ಟು ಅಲ್ಲಿಂದ ಬೇರೆ ಆಟ ಸಾಮಾನು ತರುದೀಗ. ಆ ಇದೀಗ ಬಡ್ದಿದ್ದಲ್ಲ, ಅದೀಗ ಖುಷಿ ಉಂಟಲ್ಲ, ಇನ್ನೊಂದು ಸ್ವಲ್ಪ ಸಮಯ ಅದರಲ್ಲಿ ಆಟ ಆಡಲಿ ಅಂತ. ಈಗೆಲ್ಲ ಹೇಳಿದ್ದೇನೆ, ಇದರಲ್ಲಿ ಬೇಕಾದ ಮೇಯ್ನು ಎರಡು ಇಟ್ಟುಕೊಳ್ಳಿ, ಮತ್ತೆಲ್ಲ ತಗೊಂಡು ಹೋಗ್ತೇನೆ ಅಂತ. ಈಗ ಕಾಯ್ತಾ ಇದ್ದಾನೆ ಅಲ್ಲಿ ಮೇಲಿಂದ ಆಟ ಸಾಮಾನು ತರಲಿಕ್ಕೆ. ಆಟ ಸಾಮಾನು ಇಟ್ಕೊಂಡು ಮಕ್ಕಳ ಜೊತೆ ಮೇಲೆಗೆ ಮೆರವಣಿಗೆ ಹೊರಟಿದ್ದಾನೆ ಅಂತ. ಈಗ ಅಲ್ಲಿ ಹೋದಾಗ ಗೌಜಿ ಇರ್ತದೇನು, ಅದು ಬೇಕು ಇದು ಬೇಕು, ಅದು ಬೇಡ ಇದು ಬೇಡ ಅಂತೇಳಿ.
ಅಮ್ಮ ಲೈಟ್.
ಹಾ ಹಾಕುತ್ತೆ ಹಾಕುತ್ತಲ್ಲ, ಅವನಿಗೆ ಟಕ್ಕುದಿಲ್ಲ ಇಲ್ಲಿ.
ನಿಲ್ಲು ನಿಲ್ಲು, ಏನಾದ್ರು ಇರುತ್ತೆ. ಬಂತು ಹೋಗು.
ಬಸ್.
ನೋಡಿ, ಎತ್ತಿದ್ದೇವೆ ಮೇಲೆ. ಆ ಕೋಣೆಗೆಲ್ಲ ನಾನು ಹೋಗುದು ಕಾಣ್ತಾ ಇರ್ಬೋದು. ಇದು ಈ ಕಡೆ ಮನೆಯ ಅಟ್ಟ ಆಯ್ತಾ. ಒಂದು ದಿವಸ ಹೋಮ್ ಟೂರ್ ಮಾಡ್ತೇನೆ. ಸುಮಾರು ಜನರದ್ದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಬರ್ತಾ ಉಂಟು, ಹೋಮ್ ಟೂರ್ ಮಾಡಿ ಹೋಮ್ ಟೂರ್ ಮಾಡಿ ಅಂತ. ಮಾಡ್ತೇನೆ, ಒಂದಷ್ಟು ಐಡಿಯಾ ಉಂಟು, ಮಾಡ್ತೇನೆ ಆಯ್ತಾ. ಅದಕ್ಕೆ ನಾನು ಒಬ್ಬಳೇ ಇದ್ರೆ ಸಾಕಾಗುದಿಲ್ಲ. ಬಾ, ಇವಳಿಗೆ ಇಲ್ಲಿ ಬರ್ಲಿಕ್ಕೆ ಭಯ ಆಗುದು. ಹ್ಮ್ ಅದೊಂದು ಸ್ವಲ್ಪ ಮೆಟ್ಟಿಲು ಎತ್ತರ ಇಲ್ಲಿ, ಅವಳಿಗೆ ಬರುವಾಗ ಒಂದು ಸ್ವಲ್ಪ ಭಯ ಆಗ್ತದೆ.
ಅಮ್ಮ, ಒಂದು ಟ್ರೈನ್ ಸಿಕ್ಕಿತ್ತ.
ಹಾಂ ಹಾಂ ಸಿಕ್ಕಿತು. ಹಾಂ ಆಯ್ತಾ.
ನಲ್ಲ ತೆಗೆಯಕ್ಕೂ ಟ್ರೈನ್.
ನೋಡಿ, ಇಲ್ಲೊಂದಷ್ಟು ಆಟ ಸಾಮಾನು ಇದೀಗ ತಂದದ್ದು. ಈ ಡಬ್ಬಿ ಇದು, ಇದು ಇನ್ನೊಂದು ಡಬ್ಬಿ. ಇದು ಈಚೆ ಮನೆ ಅಟ್ಟ. ಇಲ್ಲಿ ಎಂತ ಇಲ್ಲ ಆಯ್ತಾ, ಇದಿಷ್ಟೇ ಹರಗಣೆ ಇರುದು. ಹ್ಮ್ ಆ ಕಡೆ ಗುಜಿರಿ ಅಂತ ಸಹ ಕನ್ಸಿಡರ್ ಮಾಡ್ಲಿಕ್ಕೆ ಆಗುದಿಲ್ಲ, ಈ ಸೈಡ್ ಬೇಕು ಅಂತ ಸಹ ಕನ್ಸಿಡರ್ ಮಾಡ್ಲಿಕ್ಕೆ ಆಗುದಿಲ್ಲ, ಯಾಕಂತ ಹೇಳಿದ್ರೆ ಕೊಡ್ಲಿಕ್ಕೆ ಮನ್ಸಿಲ್ಲ ಅಷ್ಟೇ.
ಅಲ್ಲೊಂದು ದೇವರುಂಟು, ಅಲ್ಲೊಂದು. ಅಣ್ಣ ಅಣ್ಣ, ಅಲ್ಲೊಂದು ದೇವರುಂಟು, ಅದು ಯಾವ ದೇವರು?
ಆಮೇಲೆ ಅದು ದೇವರ ಮಡಿಕೊಂಡಿದ್ದ ಗೂಡು ಮಗ. ಹಾಂ ಹಾಂ ಯಾರಿಲ್ಲ.
ಯಾವ ದೇವರಿದ್ದವದೊಳ?
ಓ, ಅಲ್ಲಿ ಒಂದು ಮೂಲೆಯಲ್ಲಿ ಕಾಣ್ತಾ ಉಂಟಲ್ಲ, ಅದನ್ನು ಕೇಳಿದ್ದವನು.
ಮೈ
ದೇವರೆಲ್ಲ ಇಡ್ತೇವಲ್ಲ ಆ ಒಂದು ಗೂಡಿನ ಥರ. ಆಮೇಲೆ ಇದೆಲ್ಲ ಈ ಥರ ಒಂದೊಂದು ಮರದ ತುಂಡುಗಳು, ಅದೆಲ್ಲ ಇದೆಲ್ಲ ಮರದ ಹಲಗೆಗಳು, ಈ ಮನೆ ಕಟ್ಟುವಾಗೆಲ್ಲ ಕೊಯ್ಸಿಟ್ಟದ್ದು.
ಅಮ್ಮ ಒಂದು
ಅದು ಬಿಟ್ಟರೆ ಫುಲ್ ಖಾಲಿ ಉಂಟು, ಎಂತ ಇಲ್ಲ ಆಯ್ತಾ, ಫುಲ್ ಖಾಲಿ ಉಂಟು.
ಅಮ್ಮ, ಒಂದು ಟ್ರೈನ್ ಅಂತ ತಮ್ಮ.
ನಾನೀಗ ಮೊದಲು ಮ್ಯಾಟ ಸಾಮಾನು ತೆಗಿಸ್ತೇನೆ, ಇಲ್ಲದ್ರೆ ನನ್ನನ್ನು ಬಿಡ್ಲಿಕ್ಕಿಲ್ಲ ಇವರು. ಅಂತೂ ಬೇಕಾದ್ದನ್ನೆಲ್ಲ ಈ ಟಬ್ಬಲ್ಲಿ ತಗೊಂಡಾಯ್ತು, ಸಣ್ಣ ಟಬ್ಬಲ್ಲಿ. ಈ ಸಲ ಬ್ಲಾಕ್ಸ್ ಎಲ್ಲ ಇದು ಮಾತ್ರ ಇಡೀ ಮನೆ ಹರಗಿಕೊಂಡು ಮಾಡುವ ತಲೆ ಬಿಸಿ ಆಯ್ತಾ. ಆ ತೆಕ್ಕೊಳ್ತೆ ತೆಕ್ಕೊಳ್ತೆ, ತಲೆ ಬಿಸಿ ಮಾಡಿಡ ಆತ, ತೆಕ್ಕೊಳ್ತೆ. ಬೇಕಾ ತೆಕ್ಕೊಂಡಪ್ಪ ಆಯ್ತಾ. ಆಮೇಲೆ ಬೇಡದ್ದು ಮೂರು ಅಟ್ಟಿ ಉಂಟು. ಈ ತುಂಡಾದ್ದು ಆಟ ಸಾಮಾನು ಅದೆಲ್ಲ ಗುಜಿರಿಗೆ ಆಲ್ರೆಡಿ ಹಾಕಿ ಆಗಿದೆ. ಇದೆಲ್ಲ ಒಳ್ಳೆ ಒಳ್ಳೆ ಆಟ ಸಾಮಾನುಗಳು. ಇದಿಷ್ಟು ಕೆಳಗಿದ್ರೆ ಹರಗಿದ ಗೊಬ್ಬರ ಆಗ್ತದೆ, ಹಾಗಾಗಿ ಇಲ್ಲಿ ಮೇಲೆ ಇಡುದು.
ಯಾವುದು ತುಂಡದ್ದು?
ಬಂದ ನೋಡಿ, ಒಂದು ಕೈಲೊಂದು ತೊಟ್ಟೆ, ಒಂದು ಡಮ್ ಡಮ್ ಉಂಟು.
ಯಾವುದು ತುಂಡದ್ದು?
ಅದು ಈ ಬಟ್ಟೆಯನ್ನು ಹೊತ್ಕೊಂಡು ಈಗ ಕೆಳಗೆ ಹೋಗುದು. ಕೆಳಗೆ ಬಂದು ಒಂದೊಂದೇ ಹರಗಲಿಕ್ಕೆ ಕೂಡ ಶುರು ಆಯಿತು, ತೆಗೆದು ತೆಗೆದು. ಇನ್ನು ಎಂತ ಬೇಕಾದರೂ ಮಾಡಿಕೊಳ್ಳಿ, ನನಗೆ ಒಂದಷ್ಟು ಕೆಲಸಗಳುಂಟು, ಅದಕ್ಕೆ ನಾನು ಹೊರಡುದಿನ್ನು. ಇದು ಬೂದಿಗುಂಡಿ ಆಯಿತಾ, ತುಂಬ ದೊಡ್ಡ ಉಂಟು. ಓ ಅಲ್ಲಿವರೆಗೆ ಉಂಟು ಆಯಿತಾ. ಇದನ್ನು ಇಲ್ಲಿ ಫುಲ್ ಆದಾಗ ನೆಕ್ಸ್ಟ್ ತೋಟಕ್ಕೆ ಎಲ್ಲ ಹಾಕುದು, ಅಡಿಕೆ ಮರದ ಬುಡಕ್ಕೆಲ್ಲ ಮಾತ್ರ ನೀರು ಸರಿ ಹಿಡಿಬೇಕಾಗ್ತದೆ. ಹಾಗೆ ಹಳ್ಳಿ ಮನೆಗಳಲ್ಲೆಲ್ಲ ಈ ಥರ ಇರ್ತದೆ ಆಯಿತಾ, ಬೂದಿಕುಂಡಲ್ಲ ಬೂದಿಗುಂಡ ಅಂತಲ್ಲ. ಈಗ ಎಲ್ಲವೂ ಕೂಡ ಮಾಯ ಆಗ್ತಾ ಉಂಟು. ಯಾಕಂತ ಹೇಳಿದ್ರೆ ಎಲ್ಲ ಸೋಲಾರ್ ಸಿಸ್ಟಮ್, ಗೀಸರ್ ಸಿಸ್ಟಮ್ ಅಂತ ಬಂದು ಬೇಸಿಗೆಯಲ್ಲೆಲ್ಲ ಈ ಥರ ಮಡಲನ್ನು ತುಂಡು ಮಾಡಿ ಈ ಥರ ಗಂಟು ಕಟ್ಟಿಟ್ಕೊಂಡಿರ್ತೇವೆ ಬಿಸಿನೀರಿಗೆ, ಒಲೆಗೆ ಬೆಂಕಿ ಹಾಕಲಿಕ್ಕೆ ಅಂತೆಲ್ಲ ಆಯಿತಾ. ಒಳಗೆ ತಗೊಂಡೋಗಿಟ್ಟದ್ದು ಖಾಲಿ ಆಗಿದೆ, ಹಾಗಾಗಿ ಇದನ್ನು ಕೂಡ ತಗೊಂಡು ಹೋಗ್ತಾ ಇದ್ದೇನೆ. ಮತ್ತು ಇನ್ನೊಂದು ಕೈಯಲ್ಲಿ ಬೂದಿ ಕುಂಡ ಉಂಟು, ಇದು ಒಳಗಿನ ಬೂದಿ ತೆಗೆದು ತರುವ ಬಾಲ್ದಿ ಉಂಟು. ಹಾಗೆ ನೋಡಿ ಮೊಬೈಲ್ ಆಕಾಶ ನೋಡ್ತಾ ಉಂಟು, ಈ ಕಡೆ ಕೈಯಲ್ಲಿ ಮಡಲು ಉಂಟು ಆಯ್ತಾ. ನೋಡಿ ಹೀಗೆಲ್ಲ ಸಾಕ್ತಾ ಇರ್ತದೆ ಕೆಲಸಗಳು. ನಾನು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೇನೆ ಅಂತ ತೋರಿಸ್ಲಿಕ್ಕೆ ಖಂಡಿತ ಮಾಡ್ತಾ ಇಲ್ಲ ಇದನ್ನೆಲ್ಲ. ಹೀಗೆಲ್ಲ ಸಾಕ್ತಾ ಇರ್ತದೆ ಅಂತ ತೋರಿಸುವ ಉದ್ದೇಶದಿಂದ ಮಾಡ್ತಾ ಇದ್ದೇನೆ ಅಷ್ಟೇ ಈ ವಿಡಿಯೋ. ಹಾಗೆ ಎದುರು ಬರ್ತಾ ಉಂಟು, ಮದ್ದು ತಗೊಂಡದ್ದೆಲ್ಲ. ಅತ್ತೆ ಕೆಲಸ ಮಾಡೋದಿಲ್ವಾ ಅಂತ ಕೇಳಬೇಡಿ, ಅತ್ತೆ ಸಹ ಕೆಲಸ ಮಾಡ್ತಾರೆ. ಇವತ್ತು ಅತ್ತೆಗೊಂದು ಸ್ವಲ್ಪ ಕಾಲು ನೋವು, ಹಾಗೆ ಅತ್ತೆಗೆ ಹೇಳಿದೆ ಇವತ್ತು ನಾನೇ ಬೆಂಕಿ ಹಾಕ್ತೇನೆ ಅಂತ ಹೇಳಿದ ಕಾರಣ ಹಾಕ್ತಾ ಇದ್ದೇನೆ. ಇಲ್ಲಾಂದ್ರೆ ಬೆಳಿಗ್ಗೆಲ್ಲ ಅತ್ತೆ ಬೆಂಕಿ ಹಾಕುದು, ರಾತ್ರಿ ನಾನು ಹಾಕುದು ಅಂತ ಆ ಥರ ಸಾಕ್ತಾ ಇರ್ತದೆ. ಗಲಾಟೆ ಬೊಬ್ಬೆಗಳು ನೋಡಿ. ಆ ತಂದಾಗ ಈ ಜಾಗ ಹೇಗಿತ್ತು, ಈಗ ಹೇಗೆ ಉಂಟು ನೋಡಿ. ಎಂತ ಮಗಳು? ಹಾ ತಂಗೆಗಿದೆ ಕೊಡೆಕ್ಕು
ಯಾವುದು?
ಯಾ ಎಲ್ಲವುದೇ
ನಾನು ಕೊಡ್ತಿಲ್ಲ, ನನಗೂ ಬೇಕು ಈ ಆಟ ಸಾಮಾನು.
ಎಂತಕ್ಕೆ? ಮಕ್ಕಳು ಎಷ್ಟು ಒಳ್ಳೆ ಗುಣದವರಾಗಿದ್ರು, ಎಷ್ಟೇ ಕೆಟ್ಟ ಗುಣದವರಾಗಿದ್ರು, ಆಟ ಸಾಮಾನನ್ನು ಮಾತ್ರ ಇನ್ನೊಬ್ಬರೊಟ್ಟಿಗೆ ಅವ್ರು ಹಂಚಿಕೊಳ್ಳಿಕ್ಕೆ ಇಷ್ಟವೇ ಪಡುದಿಲ್ಲ ಆಯ್ತಾ. ಕೊಡ್ತಾನೆ ಅವನು, ಕೊಡುದಿಲ್ಲ ಅಂತಲ್ಲ, ಅವನಿಗೆ ಮನಸ್ಸಾಗಬೇಕು ಅಷ್ಟೇ ವಿಷಯ. ಹಾ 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 ದಿಗೆ ದಿಗೆ ಅದೊಂಥರ ಮ್ಯಾಗ್ನೆಟಿಕ್ ಆಟ ಆಯ್ತಾ. ಬೆ ಏನೆಲ್ಲ ಕಟ್ಲಿಕ್ಕೆ ಆಗ್ತದೆ ಅದರಲ್ಲಿ, ಬೇರೆ ಬೇರೆ ಶೇಪ್ಸ್ ಎಲ್ಲ. ಅವಳಿಗೆ ಅದು ಖುಷಿ ಆಗುದು, ಅಂಟುತ್ತದಲ್ಲ ಮುಟ್ಟಿಸಿದಾಗ ಹಾಗೆ. ಓ ಅಮ್ ನಮ್ ಹಂಗಲ್ಲ ಮಗಳೇ, ಲಾಲೆಪ್ಪು ಇದಿಲ್ಲಿ ಲಾಲೆಪ್ಪು, ಆ ಲಾಲೆಪ್ಪು ಅಮ್ ನಮ್ ನಮ್ ನಮ್. ಅದು ಆಪೋಸಿಟ್ ಡೈರೆಕ್ಷನ್, ಹಾಗೆ ಅಂಟುತ್ತಿಲ್ಲ. ಆಯ್ತು, ಎಲ್ಲ ಕೆಳಗೆ ಬಿದ್ದಾಯ್ತು. ನನಗೆ ಬ್ಲಾಕ್ ಸಹ ಅವರಿಗೆ ತೆಗೆಸಿಕೊಡ್ಬೇಕು ವೆರೈಟಿ ವೆರೈಟಿದು ಅಂತ ಎಷ್ಟು ಆಸೆಯೋ. ಇದುವೇ ಇನ್ಸ್ಪಿರೇಷನ್, ತೆಗೆದುಕೊಡದೇ ಇರಲಿಕ್ಕೆ ಆಯಿತಾ. ಯಾಕೆಂತ ಹೇಳಿಕ್ಕೆ ಹೀಗೆ ಇಡೀ ಮನೆ ಹರಗಿಕೊಂಡಿರ್ತದೆ, ಅದು ಆ ಪರ್ಟಿಕ್ಯುಲರ್ ಜಾಗದಲ್ಲಿ ಇರುವುದಿಲ್ಲ. ಇನ್ನೊಂದು ಸ್ವಲ್ಪ ತಗೋ ಸಂಜೆಗೋ ನೋಡಿ, ಇಲ್ಲಿ ಒಂದಷ್ಟು, ಇಲ್ಲಿ ಒಂದಷ್ಟು, ಅಲ್ಲಿ ಒಂದಷ್ಟು ಅಂತ ಹೇಳಿ ಇಡೀ ಮನೆ ಆಗಿರ್ತದೆ ಅದು.
ಓಹ್, ಇವಳೊಂದು ನೋಡಿ ಕಾಲುದ್ದ ನೀಡಿ ತೊಂಡಿಯಾಗಿ ಕೂತ್ಕೊಂಡು.
ತೊಂಡೆ.
ಇಂದವನ ಆತ ಯಾಕೆ?
ಆಹಾ. ನನಗೆ ಭಾವ ಬರುತ್ತಲೇ ಇದ್ದಿಂದ.
ಬಾವ ಇಲ್ಲಿಗೆ ಬರ್ತಾ ಇಲ್ಲ,
ಅವ ಯಾವಾಗ ಬರ್ತದ?
ಅವ ನಾಳೆ ನಾಡ್ದ ಬಕ್ಕು. ನಿನ್ನ ಇಲ್ಲಿಂದ ಬಿಟ್ಟಕ್ಕೆ ಹೋಗ್ತೀಯ ಹೆಂಗ ಬಾವನ ಮನೆಗೆ?
ಅಲ್ಲೆಂತ ಇತ್ತು?
ತಿತ್ತಿ.
ತಿಥಿಯ?
ಹ,
ಯಾರಿಂದು?
ಬಾವನ ಮುದ್ದಿ ಅಜ್ಜಿಯ ಮುದ್ದಿ ಅಜ್ಜನ?
ಅಜ್ಜಿಯ ಅಜ್ಜಿದ.
ಹ, ಯಾರದ್ದು ಯಾರ್ಯಾರ ಗ್ರೇಶಿಗೂ ಈ ಬ್ರಾಹ್ಮಣಂಗೆ ತಿತ್ತಿ ಅಷ್ಟಾಗಿ ಮುಗಿತಿಲ್ಲ. ಅಲ್ಲಿ ಆಟ ಆಡ್ತಿದ್ದವಳು ಸೀದಾ
ಬು, ಬು.
ಹಾ ಎತ್ತಿಕೊಂಡ್ಲಿ.
ಹೂವ.
ಯಾಕೆ ಗೊತ್ತಾ, ಇಲ್ಲಿ ಕಾಯಿ ಕೆರೆಯುವ ಶಬ್ದ ಕೇಳ್ತಾ ಇತ್ತು.
ಹೋಗು, ಅಲ್ಲಿ ಕಾಲೆಲ್ಲ ಬಿಟ್ಟು ಕಾಲೆಲ್ಲ ಬಿಟ್ಟು.
ಎಂತದ್ದು ಅಂತ ಕೇಳಿದ್ದಕ್ಕೆ ಬೂ ಬೂ ಅಂತೆ.
ಹಾ.
ಹ ಒಂದರಿ ಅತ್ತ, ಒಂದರಿ ಒಂದರಿ ಅಜ್ಜಿ. ಹ, ಈಗ ನೋಡಿ ಕೂತಾಯ್ತು ಅವಳು.
ಹೋಗು. ಹಾ, ಹೋಗು.
ಹ, ಒಂದರಿ ಹೇಳು ಮಗಳು, ಒಂದರಿ ಅಜ್ಜಿ ಹೇಳು, ಒಂದರಿ ಹೇಳು.
ಒಂದಪ್ಪ ಕೊಡಕ್ಕೆ ನಾನು.
ಆ ಇದು ಕೇಳೋ ಮೊದಲೇ ಓ ಹಾ ಏನಿದ್ದಾಳೆ ನೋಡಿ. ಬಾಕಿದ್ದ ಹೊತ್ತಲ್ಲಿ ಮುತ್ತು ಕೊಡು ಅಂತ ಕೇಳಿದ್ರು ಕೊಡುದಿಲ್ಲ. ಈಗ ಅವಳ ಕೆಲಸ ಆಗ್ಬೇಕಲ್ಲ ನೋಡಿ, ಬುಡಾದಲ್ಲಿ ಕೂತದ್ದು. ಕೊಡಡಿ ಆತ ಅಜ್ಜಿ.
ಹ್ಮ್, ಇಲ್ಲ, ಅದಕ್ಕಿಲ್ಲ.
ಕೊಡ್ತಿಲ್ಲ ಪುಟ್ಟಕ್ಕಂಗೆ.
ಇನ್ನೊಂದಪ್ಪ ಕೊಡೆ. ಹ್ಮ್.
ತಿನ್ನು ಪುಟ್ಟಕ್ಕ, ಆ ಮಾಡು ಆ ಮಾಡು ಆ ಮಾಡು ಆತ. ಪಾಪ ಕಾದು ಕೂತಿದ್ಲು.
ಚಾಕ್ಲೇಟ್ ಕೊಡ್ತೀಯಾ?
ಆಹಾ. ಆಹಾ. ಆಹಾ.
ಬೇಡ ಹೇಳಿದವಜ್ಜಿ, ಒಂದರಿ ಹೇಳು, ಒಂದರಿ ಹೇಳು. ನೋ ಮೋರೆಲ್ಲ ಗುಂಜೆ ಇದು. ತಿನ್ನು ತಿನ್ನು
ಆ.
ಪಾಪ, ತಿನ್ನು ಮಗಳು ತಿನ್ನು. ಇಲ್ಲ ಇಲ್ಲ ತಿನ್ನು ತಿನ್ನು, ಆಯ್ತು ತಿನ್ನು ತಿನ್ನು. ಬಾರಾರು ಜೋರು ಮಾಡು ಹೆಂಗಾಗಿ.
ಅದೇ ಅದೇ ಅದೇ.
ಇಲ್ಲ ಇಲ್ಲ ತಿನ್ನು, ಆತು ತಿನ್ನು.
ಹೋಗಿ ಇನ್ನು ಹೋಗಿ ಇನ್ನು ಇನ್ನಿಲ್ಲ.
ಅಜ್ಜಿಗೂ ಅಮ್ಮನಿಗೂ ಆಟ, ಪಾಪ ಅವಳಿಗೆ ತಿನ್ನುವಲಿಕ್ಕೆ ಅಲ್ಲಿ ಪ್ರಾಣ ಸಂಕಟ.
ಅಮ್ಮ ಚಾಕ್ಲೇಟ್ ಕೊಡು.
ಪ್ರತಿದಿನ ಗುಡಿಸಿದ್ರು ಇಷ್ಟೇ ಕಸ ಸಿಗ್ತದೆ, ಅದು ಎಲ್ಲಿಂದಲೋ ಪರಮಾತ್ಮನಿಗೆ ಗೊತ್ತು. ಆದರೆ ಇವತ್ತು ಗುಡಿಸುವಾಗ ಒಂದು ವಿಚಿತ್ರ ಸಿಕ್ಕಿತ್ತಾಯ್ತಾ. ಏನಪ್ಪ ಅಂತ ಕೇಳಿದರೆ, ಇಲ್ಲಿ ನೋಡಿ ಹಾವಿನ ಪೊರೆ, ಹಾವಿನ ಸಿಪ್ಪೆ ಅಂತೆಲ್ಲ ಹೇಳ್ತೇವಲ್ಲ ನಾವು, ಅದು ಪೊರೆ ಬದಲಿಸ್ತದೆ ಮೇಲಿನದ್ದು ಅಂತೆಲ್ಲ, ಅದೊಂದು ತುಂಡು ಸಿಕ್ಕಿದೆ. ವಿಚಿತ್ರ ಆದರೂ ಸತ್ಯ, ಮನೆ ಒಳಗೆ ಎಲ್ಲಿಂದ ಬಂದು ಸಿಕ್ಕಿತಪ್ಪ ಇಷ್ಟು. ಅದಕ್ಕೆ ಬಲ ಇರುವುದಿಲ್ಲ, ಗಾ ಗಾಳಿಗೆ ಹಾರ್ಕೊಂಡು ಬಂದದ್ದು ಆಗಿರಬಹುದು.
ಮಾಡಿಲ್ಲ ಬಿದ್ದದ್ದು ಅಲ್ಲ, ಮಾಡಿ ಓಡಿಲಿ ಅವನ್ನ ಕಟ್ಟವಳ ಕಡೆ ಓದಿ ಸಪೂರದ
ಹ್ಞೂ ಹಾಂ ಹ್ಞೂ ಒಂಚೂರು ಇದ್ದತ್ತೆ, ಒಂದಿಷ್ಟು ಉದ್ದ ಇದ್ದಿದ ಕೇರೆದ ಹಾಗೆ ಕಾಣ್ತದೆ, ಕಟ್ಟ ಒಳಕರೆ ಎಲ್ಲ.
ಒಂದು ಕೇರೆದವನಾಯ್ತು.
ಇದು ಕೇರೆದಾದರೆ ಹೀಗೆ ಪದರ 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 ಇಪ್ಪದಲ್ಲ.
ಹ್ಮ್ ಕೇರೆದು ಅಲ್ಲಿ ಮಾಡಿಲ್ಲ ಒಬ್ಬ ಉಳಿಸಿದ್ದದೀಗ ಗಾಳಿ ಈಗ ಅಲ್ಲೇ ಅಣ್ಣ ಬಪ್ಪಾಗಿತ್ತಿಲ್ಲ.
ಅಪ್ಪು ಎಂಥದೋ ಇಷ್ಟು ಉದ್ದದ್ದಿದ್ದು ಆಯಿತಾ. ಇವತ್ತಿಡೀ ಮಾತಾಡುವಾಗ ನಿಮಗೆ ವ್ಲಾಗಲ್ಲಿ ಕೆಮ್ಮು ಕೇಳಿಸ್ಬೋದಾಯ್ತಾ, ಸಾರಿ, ಎಂತ ಮಾಡಲಿಕ್ಕಾಗೋದಿಲ್ಲ, ಹೆಲ್ತ್ ಇಶ್ಯೂ. ಬಟ್ ನೋಡಿ, ಗುಡಿಸಿ ಕಸವನ್ನೆಲ್ಲ ಒಂದು ಮಾಡುವಾಗ ಇದೊಂದು ಹಾವಿನದ್ದು ಸಣ್ಣ ಪೊರೆ ಸಿಕ್ಕಿದೆ. ಅತ್ತೆ ಹೇಳಿದ ಹಾಗೆ ಒಂದು ಮಾಡಿನ ಎಡೆಯಿಂದ ಎಲ್ಲಾದರೂ ಬಿದ್ದದ್ದಾಗಿರಬಹುದು ಅಂತ ಹೇಳಿ, ಇಲ್ಲಿ ಎಲ್ಲ ಹಿಡಿಲಿಕ್ಕೆ ಬರ್ತದಲ್ಲ ಈ ಕೇರೆಗಳು ಮನೆ ಒಳಗೆ. ಇನ್ನೊಂದು ಗಾಳಿಗೆ ಹಾರ್ಕೊಂಡು ಬಂದದ್ದು ಆಗಿರ್ಬೋದು. ಅದು ಹಾರ್ಕೊಂಡು ಬರಬೇಕಿದ್ರೆ ಅಷ್ಟು ದೊಡ್ಡ ಗಾಳಿ ಸಹ ಬರಬೇಕು, ಅದು ಸಹ ಯೋಚಿಸುವ ವಿಷಯವೇ, ಗೊತ್ತಿಲ್ಲ. ರಜೆ ಅಂತ ಸುಮ್ಮನೆ ಗಮ್ಮತ್ತು ಮಾಡಿಸಿ ಕೂತ್ಕೊಳ್ಳಿಸಿದ್ರೆ ಹತ್ತು ದಿನ ರಜೆ ಕಳೆಯುವಾಗ ಹತ್ತು ಅಕ್ಷರ ಮರ್ತು ಹೋಗಿರಬಹುದು. ಹಾಗಾಗಿ ದಿನ ಒನ್ ಟೈಮ್ ಬರೆಸುವ ಅಭ್ಯಾಸ ಮಾಡಿಕೊಂಡಿದ್ದಾನೆ. ಇವತ್ತು ಎರಡನೇ ದಿವಸ ಬರಿತಾನೆ, ತೊಂದರೆ ಇಲ್ಲ.
A B
ಯಾವ ಬಿ ಮಗದು?
Capital letter.
Very good. ಇದು ನಿನ್ನೆ ಬರೆದದ್ದು ಸುಬ್ರಾಯ. ಇಂದು ಕಾಕ ಗಾಗ ಹಂಗಾದ ಮೇಲೆ ಗೀಚಿದ್ದಿಲ್ಲ, ಗೀಚಿ ಬರಬೇಕು ನಿನ್ನಣ್ಣಂಗೆ. ಹಾಗೆ ಬರೆದ್ರೆ ಮಾತ್ರ ಅಕ್ಷರ ಉರುಟು ಬಪ್ಪದು. ಅಕ್ಕಲ್ದ ಮತ್ತೆ ಎಲ್ಲಿ ಗೋಪಾಲಿದ್ದು ಬರೋದಕ್ಕೆ?
ಭಾವನಾ.
ಎಸ್, ಬೇಗ ಬೇಗ ಬರೆ. ಅವನಲ್ಲಿ ಬರಿತಾ ಇದ್ದರೆ ಆ ಇವಳಿಲ್ಲಿ ಆಟ ಆಡ್ತಾ ಇದ್ದಾಳೆ. ಆಗ ಅವನು ಕೊಡದ ಆಟ ಸಾಮಾನು ಉಂಟಲ್ಲ, ಒಂದು ಎರಡು ಮ್ಯಾಗ್ನೆಟ್ ಅಂಟಿಸುದು, ಅದನ್ನು ಆಟ ಆಡ್ತಾ ಇದ್ದಾಳೆ. ಅದು ಅವಳ ಕೈಯಲ್ಲಿ ಕಬ್ಬಿಣದ ದೃಷ್ಟಿ ಬಳೆ ಉಂಟಲ್ಲ, ಅದಕ್ಕೆಲ್ಲ ಅಂಟಿಕೊಳ್ತದೆ. ಅದನ್ನು ತೆಗೆಯುವುದು ಪರಡ್ಡುದೆಲ್ಲ ಆಟ ಆಡ್ತಿದ್ದಾಳೆ ಆಗದಿಂದ. ದೂರ ಒಪ್ಪುದು ಮಗಳು? ಹಾಂ, ಯಾರ ಮನೆಗೆ ಒಪ್ಪದು?
ಬ
ಹಾಂ, ಯಾರ ಮನೆಗೆ ಪುಟ್ಟಕ ದೂರ ಒಪ್ಪದು?
ಭಾವನ ಮನೆಗೆ. ಬಾ.
ಹಾಂ, ಬಾವ.
ನನ್ನ ಚಪ್ಪಲಿ ಕೊಡು.
ಚಪ್ಪಲಿ ತಕ್ಕೋ ಇಲ್ಲಿದ್ದೋಳು. ಎಲ್ಲಿದ್ದು ಪೂಜೆ? ಎಲ್ಲಿದ್ದು ದೊಡ್ಡತ್ತೆ ಮನೆ ಪೂಜೆ ಎಲ್ಲಿದ್ದು?
ಅದು ಪಾಪದ ಪುಚ್ಚ, ಅದಕ್ಕೆ ನೀ ಬದುಕಿದ ಮಗಳೇ, ಇಲ್ಲದ್ರೆ ಓಡಕ್ಕಿತ್ತು.
ಜಗುಳಿ ಅರಿತು.
ಕೊಟ್ಟೆ ಕೊಟ್ಟೆ.
ಹ್ಮ್, ಕೊದ್ ಮುಟ್ಟುತ್ತಿಲ್ಲ ಇಲ್ಲೆಯಾ? ಹೋಗು ಪಾಪ ಮಾಡಿ ಪಾಪ.
ಪಾಪ.
ಹ?
ಪಿಚ್ಚೆ.
ಪುಚ್ಚಿ.
ಎಂತ ಮಾಡ್ತು ಗುಚ್ಚೆ?
ಪುಚ್ಚೆ. ಕೊಟ್ಟೆ. ಕೊಟ್ಟೆ.
ಇದು ನೀನೇ ಕೊಟ್ಟ ಫ್ರಾಕ್.
ಅಪ್ಪು.
ಬಂತು.
ಎಂತ ಬುಕ್ಕು ತಕೊಂಡೋಪನ ಮನೆಗೆ?
ಕಪ್ಪೆ.
ಹಾ, ಪುಚ್ಚೆ ತಕೊಂಡೋಪನ?
ಕಪ್ಪೆ.
ಹಾ, ಅದ ಹೇಳಿದ್ದಿಲ್ಲ ಅಪ್ಪಿಗೊಂಬಲ್ ಒಪ್ಪದದು. ಮನೆ ತೆಕ್ಕೊಂಡು ಹೋದ್ರೆ ಅಷ್ಟೆ.
ಮಾತಾಡ್ತದ ನಿನ್ನ ಹತ್ರ.
ಹೆಜ್ಜ ಮಾತ ಕೇಳು.
ಕೈ ತೊಳ, ಕೈ ತೊಳ, ಬಾ ಬಾ.
ಎಲ್ಲಿಯೋತು ಪುಚ್ಚೆ? ಅಲ್ಲಿ ಹೋತ, ಅಡಿ ಹೋತ, ಕಾರಡಿಗೆ ಹೋತಾ? ಹಾ, ಬಾ ಬಾ ಬಾಳು. ಇಡೀ ಜನಕ್ಕೆ ಇಲ್ಲಿ ಕೂತಾಯ್ತು. ಈಗ ಹೇಗಿದ್ರೂ ರಜೆ, ಸುಮಾರು ಜನ ಮಕ್ಕಳು ಇದ್ರಾಯ್ತಾ ಅಲ್ಲಿ. ಹಾಗಾಗಿ ಎಲ್ಲರೂ ಬಿಸಿಲಲ್ಲಿ ಚಂದ ಮಾಡಿ ಸೊಕ್ಕಿ ಬಜ್ಜೆ ಕೂಡ ಆಗಿತ್ತು. ಒಟ್ಟಿಗೆ ನಾವೆಲ್ಲ ಒಟ್ಟಿಗೆ ಊಟಕ್ಕೆ ಕೂತ್ಕೊಳ್ಳೋದು ಅಂತ ಕೂತಿದ್ದಾರೆ. ಈಗ ನಾವು ನಂದ ಭಾವನ ಮನೆಯಲ್ಲಿ ಇದ್ದೇವೆ ಅಲ್ಲ? ಹೌದಲ್ವಾ? ಇದು ಯಾರ ಮನೆ? ಯಾರ ಮನೆ? ಅವನಿಗೊಂದು ಸ್ವಲ್ಪ ಕಾಲಿಗೆ ತಾಗಿದೆ ಇವು, ಹಾಗೆ ಬಾರಿ ಬೇಸರ ಅಲ್ಲ ಮಗ. ನಾವೀಗ ಎದುರು ಕೂತವರದ್ದು ಒಂದು ಫೋಟೋ ತೆಗಿಲಿಕ್ಕೆ ಹೊರಟದ್ದು, ಯಾರ್ದು ಅಂತ ತೋರಿಸ್ತೇವೆ ನೋಡಿ. ಇಲ್ಲಿ ನೋಡಿ, ಇಲ್ಲಿ ಒಂದು ದೊಡ್ಡ ಮರದ ಮರದಲ್ಲಿ ಮಾಡಿದಂತ ಜೋಕಾಲಿ ಉಂಟಾಯ್ತಾ ಹೊರಗೆ ನನ್ನ ಅತ್ತಿಗೆ ಮನೆಯಲ್ಲಿ. ಅಲ್ಲಿ ಎಲ್ಲಾ ಮಕ್ಕಳು ಕೂತ್ಕೊಂಡು ಲಾಗ ಆಗ್ತಾ ಉಂಟು. ಹಾಗೆ ಒಂದು ಫೋಟೋ ತೆಗಿಲಿಕ್ಕೆ ಬಂದದ್ದು ನಾನು. ಇಲ್ಲಿಬ್ರಿದ್ದಾರೆ, ಬನ್ನಿ ಬನ್ನಿ ಅಂತ ಕರೆದ್ರೆ ಬರಲಿಲ್ಲ. ಹಾಗೆ ಅತ್ತಿಗೆ ಮನೆಗೆಲ್ಲ ಹೋಗಿ ಬಂದು ಮಕ್ಕಳಿಗೆಲ್ಲ ಕಾಫಿ ಎಲ್ಲ ಕುಡಿಸಿ, ನಾನು ಸಹ ಕಾಫಿ ಎಲ್ಲ ಕುಡಿದು ಸುಮ್ಮನೆ ಕೂತಿದ್ದೇನೆ ಆಯಿತಾ. ಈ ವಿಶೇಷದ ಊಟ ಅಡಿಗೆ ಎಲ್ಲ ಇರ್ತದಲ್ಲ, ವಿಶೇಷದ ಊಟ ಎಲ್ಲ, ಅದನ್ನು ಮಾಡಿ ಬಂದರೆ ಮತ್ತೆ ಕೇಳೋದು ಬೇಡ. ಒಂಥರ ಮೂಡ್ ಅಪ್ಸೆಟ್, ಒಂಥರ ಆಮೇಲೆ ಹೊಟ್ಟೆ ಎಲ್ಲ ಭಾರ ಭಾರ ಫೀಲ್ ಆಗೋದು.
ಹುಫ್ ಅಂತ ಅನ್ನಿಸೋದು. ನಿಮಗೆ ಸಹ ಹಾಗೆ ಅನ್ನಿಸ್ತದ ಒಂದು ನನಗೆ ಹೇಳಿ ಆಯಿತಾ. ವಿಶೇಷ ಅಂಥ ಸ್ಪೆಷಲ್ ಇಂಥ ಸ್ಪೆಷಲ್ ಅಂತ ಆಸೆ ಪಟ್ಟು ತಿನ್ನೋದು ಹೌದು, ಸ್ವಲ್ಪ ಸ್ವಲ್ಪ. ಅದು ಸ್ವಲ್ಪ ಸ್ವಲ್ಪ ತಿನ್ನುವಾಗ ಅದು ಹೊಟ್ಟೆಗೆ ಹೆವಿ ಆಗ್ತದೆ ಆಯಿತಾ. ಮಾಮೂಲಿ ಊಟ ಮಾಡುವ ಹಾಗೆ ಅಲ್ಲ, ಹಾಗೆ ಅಲ್ಲ ಅಲ್ಲ ಹಾಗೆ ಹಾಗೆ ಆಗೋದು. ಎಲ್ಲರಿಗೆ ಸಹ ಹಾಗೆಯಾ ಗೊತ್ತಿಲ್ಲ, ನನಗಂತೂ ಹಾಗೆ ಆಗೋದು ಆಯಿತಾ. ಹ್ಞೂ ವಾಕಿಂಗ್ ಬಂದಿದ್ದೆವು. ಇವತ್ತು ಸಹ ಒಂದು ಗಂಗೆ ಹುಳ ಸಿಕ್ಕಿದೆ. ಇವತ್ತು ಗಂಗೆ ಹುಳ ಅಂತ ಯಾವುದಂತ ತೋರಿಸ್ಲಿಕ್ಕೆ ಸರಿಯಾಗಿ ಸಿಕ್ಕಿದೆ. ಸಾಯಿಸ್ಬೇಡಿ ಅಂತ ಹೇಳಿ ಬೈದು ಕೂರಿಸಿದ್ದೇನೆ ಇಬ್ಬರನ್ನು ಸಹ ಆಯಿತಾ. ಹೀಗೆ ಹೋಗುವಾಗ ಹೀಗೆ ಮುಟ್ಟಿದ್ರೆ ನೋಡಿ ಅದು ಈ ಥರ ಚಕ್ರ ಸುತ್ತಿದಾಗೆ ಸುತ್ತಿಕೊಳ್ತದೆ. ಬಿಡು ಬಿಡು ಬಿಡು, ಹಿಂಗೆ ಸಾಯಿಸಬೇಡಿ. ಅದು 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 ಆತನ್ನೇ ಆತನ್ನೇ. ಇನ್ನೊಂದು ಕಾಲು ಗಂಟೆಗೆ ಅದು
ಚಕ್ಕುಲಿ ಅದಲ್ಲ, ನೀನ್ ಮಾಡಿದ ಚಕ್ಕುಲಿ.
ಹಾಂ ನಿಂಗಾದರೆ ಮೆಟ್ಟಿ ಸಾಯಿಸುತ್ತಿ. ಹಾಂ, ಇವಳಿಗೆ ಅದು ಒಳ್ಳೆ ಆಟದ ಸಾಮಾನಿನಾಗೆ ಕಾಣ್ತದೆ.
ಈಗ
ನೋಡಿ ನೋಡಿ, ಹುಡುಗನ ಬುದ್ಧಿಯೆಲ್ಲ ಕಾಣ್ತಾ ಉಂಟು.
ಪುಟ್ಟು ಪುಟ್ಟು
ಅದನ್ನೀಗ ಸಾಯಿಸುವಂತೆ. ಮಾಗಪ್ಪ ಚಾಮಿ ಅದು ಬೇಡ ಮಗ, ಅದ ಅದ ಲೂಟಿ ಮಾಡುದು ಅದಕ್ಕೆ. ನಿನ್ನನ್ನು ಚಾಮಿ ದೇವರು ದೊಡ್ಡ ಮತ್ತೆ ಹಾಗೆ ಮುಡ್ಚಿಕೆ ಸೂಜಿ ಕುತ್ತುತ್ತಾವ ನೋಡು. ಅದ ಭುವನ ಆ ಬಿಟ್ಟಿಗೆ ಹೋತೆ ಬುಳ್ಳನವನಿಗೆ.
ಬೇಡ ಅಪ್ಪ ಅಪ್ಪಲ್ಲ ಸೆಕ್ಕೋತಾಡ, ಅದಕ್ಕೆ
ಓಹೋ, ಅದಕ್ಕೆ
ಚಳಿ ಹೋಗ್ತಾಡ, ಹಾಗೆ ಇದು ಮಡಗಿದ್ದು. ಪಾಪ
ಬೇಡ ಮಗ,
ಪಾಪ ಅದು ಹಂಗೆ ಮಡಗಿದ್ದಾನು. ಕುಕ್ಕು ಅದಕ್ಕೊಂದು
ಮಾಡ್ತಾ ಇಲ್ಲ ಅದಕ್ಕೆ ಲೂಟಿ ನೀನು. ಬಾ ಈಗ, ಈಗ ಬಾ, ಈಗ ಬಾ, ಬಾ ಈಗ, ಬಾ ಇಲ್ಲಿ. ಇದ ಪುಟ್ಟಕ್ಕ ಬಾ, ಬಾ ಇಲ್ಲಿ. ಇದ ಇದನ್ನು ನೋಡಿದ್ರೆ ಇಷ್ಟೇ ಬೇಡ್ರಿ ಇವರಿಗೆ.
ಅಲ್ಲಿ ಇಟ್ಕಮ್ಮ,
ಆ ಹಿಡ್ಕೋತಿಲ್ಲ, ಎಲ್ಲೆಲ್ಲಾರು ಮಡಗುತ್ತೆ ಅದು. ಹೋಗು,
ಅಲ್ಲಿ ಮಡಗಿದ್ಯಾ?
ಹ್ಞೂ ಹೋಗಲ್ಲ ಅದು. ನಾವು ವಾಕಿಂಗ್ ಎಲ್ಲ ಮುಗಿಸಿ ಮನೆಗೆ ಬರುವಷ್ಟೊತ್ತಿಗೆ ಇಲ್ಲಿ ಮಾವ ಹುಲ್ಲು ಬಡಿಯುವ ಮಿಷನ್ನನ್ನು ರಿಪೇರಿ ಮಾಡ್ಕೊಂಡು ಕೂತಿದ್ರು. ಅದಕ್ಕೆ ಆ ವೈರನ್ನೆಲ್ಲ ಸುಂದುದೆಲ್ಲ ಮಾಡ್ತಾಯಿದ್ರು. ಈ ಪುಟ್ಟಕ್ಕ ಹೋಗಿ ಅಜ್ಜನ ಹತ್ರ ಕೂತಿದ್ದಾಳೆ. ಅದೊಂದು ಸ್ವಲ್ಪ ಇಳಿಜಾರಿನ ಹಾಗೆ ಆ ಪಾರ್ಟ್, ಮಾವ ಕೂತ ಜಾಗ. ಅಲ್ಲಿ ಮಾವನ ಬುಡದಲ್ಲಿ ಕೂತ್ಕೊಳ್ಳೋದು, ಕುಂಡೆ ಜಾರಿಸಿ ಕೆಳಗೆವರೆಗೆ ಜಾರುದು ಅಂತ ಮಾಡ್ತಾ ಇದ್ಲು. ಮಣ್ಣು ಸಜ್ಜಿಯಲ್ಲಿ ಆಗಿದೆ ಅವಳ ಚಡ್ಡಿಯಲ್ಲಿ.
ಏನಾದರೂ ಕಿತಾಪತಿ ಮಾಡ್ತಾ ಹೊತ್ತು ಹೋಗಬೇಕಲ್ಲ, ಸುಮ್ಮನೆ ಇದ್ದರೆ ಒಳ್ಳೆಯದಾಗ್ತದ? ಇಲ್ಲಲ್ಲ, ಏನಾದರೂ ಒಂದು ಲೂಟಿ ಕೆಲಸ ಆಗ್ತಾ ಇರಬೇಕು ನಮ್ಮ ಮಕ್ಕಳಿಗೆ. ಹತ್ತಿರ ಹೋಗುವಾಗ ಒಮ್ಮೆ ಮಾವ ಅದ ಅದ ಅಂತ ಹೇಳೋದು, ಮತ್ತು ಪುನಃ ಇವಳು ಈಚೆಯಿಂದ ಬಂದು ಕೂತ್ಕೊಳ್ಳೋದು, ಈ ಥರ ಎಲ್ಲ ಮಾಡ್ತಾ ಇದ್ಲು. ಅದಲ್ಲಿ ರನ್ ಆಗುವಾಗ ಇವಳ ಮೀಟ್ರ್ ಆಫ್ ಇವಳು ಇಲ್ಲಿಗೆ ಅಷ್ಟೊತ್ತಲ್ಲಿ ಕೂತ್ಕೊಂಡು ನೋಡ್ತಾ ಇದ್ಲು. ಅದನ್ನು ಸ್ಟಾರ್ಟ್ ಮಾಡಿದ್ದೆ ತಡ, ಇಲ್ಲಿಗೆ ಎತ್ತಿಕೊಂಡಿದ್ದಾಳೆ. ಹೋಗು ಹೋಗು, ಎಂತ ಆಗ್ತಿಲ್ಲ, ಹೋಗು, ಸಾಕು ಸಾಕು ಪುಟ್ಟಕ್ಕ. ಶಬ್ದ ಆಗುವಾಗ ಇವಳಿಗೆ ಹೆದರಿಕೆ ಆಗುದು. ಸ್ವರ ಉಂಟಲ್ಲ, ಆಗದಿಂದ ಜಾಸ್ತಿ ಹೋಗಿದೆ. ಅರ್ಧ ಈ ಮಕ್ಕಳೊಟ್ಟಿಗೆ ಬೊಬ್ಬೆ ಹೊಡೆದೆ ಸ್ವರ ಹೋದದ್ದು. ಹಾಗೆ ಮಾಡಬೇಡಿ, ಹೀಗೆ ಮಾಡಬೇಡಿ, ಇರಲಿ, ಅದು ಯಾವತ್ತೂ ಇದ್ದದ್ದೇ. ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಹಾಗೆ ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.